ನೂರು ಐತೆ, ಚೆನ್ನಾಗೈತೆ. A one S P L ಅಲ್ಲ ಸರಿ, S P L S P L ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ನೂರು ನೂರೈದು ನೂರಹತ್ತು ನೂರ ಹದಿನೈದು ನೂರಿಪ್ಪತ್ತು ನೂರಿಪ್ಪತ್ತೈದು ನೂರಿಪ್ಪತ್ತಾರು ಇಪ್ಪತ್ತೇಳು ನೂರಿಪ್ಪತ್ತೆಂಟು ನೂರ ಮೂವತ್ತು ನೂರ ಮೂವತ್ತೊಂದು ನೂರ ಮೂವತ್ತೆರಡು ನೂರ ಮೂವತ್ತ್ಮೂರು ನೂರ ಮೂವತ್ತ್ನಾಲ್ಕು ನೂರ ಮೂವತ್ತೈದು ಮೂವತ್ತಾರು ನೂರ ಮೂವತ್ತೇಳು ನೂರ ಮೂವತ್ತೆಂಟು ಮೂ ನೂರ ಮೂವತ್ತೊಂಬತ್ತು ನೂರ ನಲವತ್ತು ನೂರ ನಲವತ್ತು ನೂರ ನಲವತ್ತೊಂದು. ಕಾರ್ತಿಕ್ ಬರ್ಕಪ್ಪ, ಎಸ್ ಎಲ್ ಡಿ ನೂರ ನಲವತ್ತೊಂದು. ಈ ಕಡೆ ಬರ್ರಿ. ಹಾಂ, ಎಸ್ ಪಿ ಎಲ್ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ತೊಂಬತ್ತೈದು ನೂರು ನೂರು ನೂರೈದು ನೂರೈದು ನೂರಹತ್ತು ನೂರ ಹದಿನೈದು ನೂರಿಪ್ಪತ್ತು ರೂಪಾಯಿ ನೂರಿಪ್ಪತ್ತು ರೂಪಾಯಿ ನೂರಿಪ್ಪತ್ತು ಒಂದು ಸರಿ, ನೂರಿಪ್ಪತ್ತು ಎರಡು ಸರಿ ಮುಬಾರಕಣ್ಣ, ನೂರಿಪ್ಪತ್ತು ಮೂರು ಸರಿ. ಶಿವಣ್ಣ ಬರ್ಕೊಮ್ಮಮ್ಮ.
ಐವತ್ತು.
ಓ ಒಂಬತ್ತು ಲಾಟು, ಒಂಬತ್ತಲ್ಲನಾ? ಹಾಂ,
ಒಂಬತ್ತು.
ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತು ಎಪ್ಪತ್ತೈದು ಎಪ್ಪತ್ತೈದು ಎಪ್ಪತ್ತಾರು ಎಪ್ಪತ್ತೊಂಬತ್ತು ಎಂಬತ್ತು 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 ರೂಪಾಯಿ ಒಂದು ಸರಿ, ಎಂಬತ್ತು ರೂಪಾಯಿ ಎರಡು ಸರಿ, ಎಂಬತ್ತು ರೂಪಾಯಿ ಮೂರು ಸರಿ.
ಐವತ್ತು.
ಬರೀಯಪ್ಪ ಶಿವಣ್ಣ. ಮೂವತ್ತು ಲಾಟು.
మనోడు
ಮೂವತ್ತು ಮೂವತ್ತು ಲಾಟಪ್ಪ, ಮೂವತ್ತು ಲಾಟು. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಂಬತ್ತು, ಎಂಬತ್ತು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು. ಜೆ ಸಿ ಬಿ ರಾಯಗಡ ಅಟ್ಲ ಜೆ ಸಿ ಬಿ ಅನ್ನ ఎక్కడ పోయేస్తుంది? ನಾಲ್ಕು, ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು, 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 ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತು, ನೂರು, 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 ನೂರು ರೂಪಾಯಿ ಬರೆಯಪ್ಪ. S L D S P L ನೋಡಪ್ಪ, ಇದು ಎಸ್ ಪಿ ಎಲ್ಲು ಐವತ್ನಾಲ್ಕು ಲಾಟು. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರಹತ್ತು, ನೂರಹತ್ತು, ನೂರ ಹನ್ನೊಂದು, ನೂರ ಹನ್ನೊಂದು, ನೂರ ಹನ್ನೆರಡು, ನೂರ ಹದಿನೈದು, ನೂರ ಹದಿನೈದು, ನೂರ ಹದಿನಾರು, ನೂರ ಹದಿನಾರು, ನೂರ ಹದಿನೇಳು, ನೂರಿಪ್ಪತ್ತು, ನೂರಿಪ್ಪತ್ತೊಂದು, ನೂರಿಪ್ಪತ್ತೆರಡು, ನೂರಿಪ್ಪತ್ತೆರಡು, ನೂರಿಪ್ಪತ್ತೈದು, ನೂರಿಪ್ಪತ್ತೈದು, ನೂರಿಪ್ಪತ್ತಾರು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತೊಂದು, ನೂರ ಮೂವತ್ತೊಂದು, ಮೂವತ್ತೆರಡು, ನೂರ ಮೂವತ್ತ್ಮೂರು, ನೂರ ಮೂವತ್ತ್ಮೂರು, ನೂರ ಮೂವತ್ತ್ಮೂರು, ನೂರ ಮೂವತ್ತ್ನಾಲ್ಕು, ನೂರ ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತೈದು, ಮೂವತ್ತೇಳು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೆಂಟು, ಮೂವತ್ತೊಂಬತ್ತು, ನೂರ ಮೂವತ್ತೊಂಬತ್ತು, ನೂರ ನಲವತ್ತು, ನೂರ ನಲವತ್ತು, ನೂರ ನಲವತ್ತು, ನೂರ ನಲವತ್ತೊಂದು, ನೂರ ನಲವತ್ತೊಂದು, ನೂರ ನಲವತ್ತೊಂದು, ನೂರ ನಲವತ್ತೊಂದು, ನೂರ ನಲವತ್ತೊಂದು, ನೂರ ನಲವತ್ತೆರಡು, ನೂರ ನಲವತ್ತೆರಡು, ನೂರ ನಲವತ್ತೆರಡು, ನೂರ ನಲವತ್ತೆರಡು, ನೂರ ನಲವತ್ತ್ಮೂರು, ನೂರ ನಲವತ್ತ್ಮೂರು, ನೂರ ನಾಲ್ಕು, ನೂರ ನಲವತ್ತ್ನಾಲ್ಕು, ನೂರ ನಲವತ್ತೈದು, ನಲವತ್ತೈದು, ನೂರ ನಲವತ್ತಾರು, ನಲವತ್ತಾರು, ನೂರ ನಲವತ್ತೇಳು, ನೂರೈವತ್ತು, ನೂರೈವತ್ತು ಒಂದು ಸರಿ, ನೂರೈವತ್ತೊಂದು, ನೂರೈವತ್ತೊಂದು, ನೂರೈವತ್ತೊಂದು ಒಂದು ಸರಿ ಮಂಜಣ್ಣ, ನೂರೈವತ್ತೊಂದು, ನೂರೈವತ್ತೊಂದು, ನೂರೈವತ್ತೊಂದು ಎರಡು ಸರಿ, ನೂರೈವತ್ತೊಂದು ಎರಡು ಸರಿ, ನೂರೈವತ್ತೊಂದು ಮೂರು ಸರಿ. ಆರ್ ಎಫ್ ಸಿ ಸುಧಾಕರ್ ಬರೆಯಪ್ಪ.